ಇವತ್ತು ನಾವು ಟಾರ್ಟ್ ಲಾ ಬಗ್ಗೆ ತಿಳ್ಕೊಳ್ಳೋಣ. ಲ್ಯಾಟಿನ್ ವರ್ಡ್ ಟಾಟಮ್ ಅಂತಾರೆ twisted, anything which is twisted ಅನ್ನೋ ನಾವು ಟಾಟಮ್ ಅಂತ ಹೇಳ್ತೀವಿ ಲ್ಯಾಟಿನ್ ವರ್ಡಲ್ಲಿ. ಅದರಿಂದ ಈ ಟಾರ್ಟ್ ಲಾ ಅನ್ನೋದು ಶುರು ಆಯಿತು. ಈ ಟಾರ್ಟ್ ಲಾ ಅನ್ನೋದ್ರೆ ಏನಂದರೆ, ಇದು ಒಂದು ಬಿಹೇವಿಯರ್, ಯಾರಲ್ಲಿ ಟ್ವಿಸ್ಟೆಡ್ ಬಿಹೇವಿಯರ್ ಇರುತ್ತೆ ಅದರಿಂದ ಬೇರೆಯವ್ರಿಗೆ ಏನಾದ್ರು ಒಂದು ತೊಂದರೆ ಆಗಿರುತ್ತೆ. ಆ ತೊಂದರೆ ಆಗಿದ್ದು ನನಗೆ ಗೊತ್ತು ಅಥವಾ ಜಡ್ಜಿಗೆ ಗೊತ್ತು, ಈ ಒಬ್ಬ ಮನುಷ್ಯನಿಂದ ಇನ್ನೊಬ್ಬನಿಗೆ ತೊಂದರೆ ಆಗಿದೆ. ಬಟ್ ಆ ತೊಂದರೆ ಒಂದು ಲೀಗಲ್ ಸಿಸ್ಟಮ್ ಅಥವಾ ಸೊಸೈಟಿಲಿ ಅದಕ್ಕೊಂದು ಏನು ಲಾ ಇಲ್ಲ, ಬಟ್ ಆದರೂ ಇನ್ನೊಬ್ಬನಿಗೆ ತೊಂದರೆ ಆಗಿದೆ ಅಂತ ನಮಗೆ ಗೊತ್ತಾಗ್ತಿದೆ, ಜಡ್ಜಿಗೆ ಗೊತ್ತಾಗ್ತಿದೆ. ಅಂಥ ಟೈಮಲ್ಲಿ ಅವನ್ನ ಕ್ರಿಮಿನಲ್ ಅಂತಲೂ ಕನ್ಸಿಡರ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಅವ್ನು ಮಾಡಿರೋ ತೊಂದರೆನ ಕ್ರಿಮಿನಲ್ ಜಸ್ಟಿಸ್ ಲಾ ಪ್ರಕಾರ ನಾವು ಅವನ್ನ ಟ್ರಯಲ್ ಮಾಡೋದಕ್ಕಾಗೋದಿಲ್ಲ. ಸೊ ಅಂಥ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ, ಟಾರ್ಟ್ ಲಾ ಅಲ್ಲಿ ಒಂದಿಷ್ಟು ಡೆಫಿನೇಷನ್ಸ್ನ ಯೂಸ್ ಮಾಡಿಕೊಂಡು ಆ ಟಾರ್ಟ್ ಲಾ ಅಲ್ಲಿ ಈ ಒಂದು ಆ್ಯಕ್ಟ್ ಆಫ್ the person ಏನಾದ್ರು ಅದು ತಪ್ಪು ಅಂತ ಅನ್ಸಿದ್ರೆ ಅಂಥ ಒಂದು ಬಿಹೇವಿಯರ್ನ ಸರಿಪಡಿಸೋದಕ್ಕೆ, ಆಮೇಲೆ ಯಾರು ಅದರಿಂದ ನೋವನ್ನು ಪಡೆದಿದ್ದಾರೆ ಅವ್ರಿಗೊಂದು ಏನಾದ್ರು ಕಾಂಪನ್ಸೇಷನ್ ಅಂತ ಕೊಡಿಸೋದು, ಅಥವಾ ಈ ಥರ ಕೆಲಸ ಮಾಡಿದವ್ರಿಗೆ ಒಂದು ಪೆನಾಲ್ಟಿ ಅಂತ ಹಾಕೋದು, ಅದನ್ನು ಮಾಡೋದೇ ಈ ಟಾರ್ಟ್ ಲಾದ ಕೆಲಸ. ಇದರಲ್ಲಿ ನಾವೊಂದು ಏನು ನೋಡಬೇಕಂದ್ರೆ, ಟಾರ್ಟ್ ಆಗದಾಗ ಅದ್ರ ಜೊತೆಗೆ ಏನಾದ್ರು ಒಂದು ಕ್ರೈಮ್ ಕೂಡ ನಡೆದಿದ್ರೆ ಆಗ ಏನಾಗುತ್ತೆ ಅಂದರೆ ಒಂದು ಕ್ರಿಮಿನಲ್ ಜಸ್ಟಿಸೇ ಅಲ್ಲಿ ಇಂಪೋಸ್ ಆಗುತ್ತೆ ಹೊರತು ಟಾರ್ಟ್ ಲಾಟ್ಸ್ ಆಗೋದಿಲ್ಲ. ಟಾರ್ಟ್ ಲಾ ಯಾವಾಗ ಅಪ್ಲೈ ಮಾಡ್ತೀವಿ ಅಂದರೆ, ಒಂದು ಕ್ರಿಮಿನಲ್ ಜಸ್ಟಿಸ್ನ ರಿಗರಸ್ನ ನಾವು ಯೂಸ್ ಮಾಡದೆ ಹಾಗೆ ಒಬ್ಬ ಕೈದಿ ಥರ ನೋಡಿದೆ, ಬಟ್ ಇವನು ಒಬ್ಬ ತಪ್ಪಿತಸ್ಥ ಕೂಡ ಅಂತ ನಾವು ಹೇಳಬೇಕಾದಾಗ ಈ ಟಾರ್ಟ್ ಲಾನ ಉಪಯೋಗಿಸ್ತೀವಿ. ಟಾರ್ಟಲ್ಲಿ ನಾವೊಂದು ಏನು ತಿಳ್ಕೊಬೇಕಂದ್ರೆ, ಇದರಲ್ಲಿ ಕೋರ್ಟ್ ಅಥವಾ ಕಾನೂನು ಹೆಂಗೆ ನೋಡುತ್ತೆ ಅಂದರೆ, ಇಲ್ಲಿ ನಮಗೆ ಫೋಕಸ್ ಇರೋದು ಈ ಒಂದು ವಿಕ್ಟಿಮ್ ಅಂತ ಏನಿದ್ದಾರೆ ಅವರಿಗೆ ನಾವು ಹೆಂಗೆ ಸಾಂತ್ವನ ಹೇಳ್ಬೋದು, ಐದರ್ ಈ ತಪ್ಪ ಮಾಡಿದವ್ರಿಗೆ ಪನಿಷ್ಮೆಂಟ್ ಕೊಡೋದ್ರಿಂದನ, ಅಥವಾ ಅವನ ಕೈಯಿಂದ ಇನ್ನೊಬ್ಬನಿಗೆ ತಪ್ಪ ಆದವನ ಕೈಯಿಂದ ಇನ್ನೊಬ್ಬನಿಗೆ ದುಡ್ಡು ಕೊಡಿಸೋದ, ಕಾಂಪನ್ಸೇಷನ್ ಕೊಡಿಸೋದ, ಅಥವಾ ಏನಾದ್ರು ಒಂದು ಕಾರ್ಯ ಮಾಡಿ ಇದನ್ನು ನೀನು ಸರಿಪಡಿಸ್ಕೊ ಅಂತ ಹೇಳೋದ, ಆ ಥರ ಒಂದು ದೃಷ್ಟಿಕೋನದಲ್ಲಿ ಟಾರ್ಟ್ ಲಾಸ್ನ ನಾವು ನೋಡ್ತೀವಿ. ಸೊ ಇದರಲ್ಲಿ ನಾವು ಬಹುಮುಖ್ಯವಾಗಿ ನಾವು ನೋಡಬೇಕಾಗಿರೋದು principles of strict liability, absolute liability and general defence. So ಈ ಮೂರು ನಿಮ್ಗೆ ಇವಾಗ ಸ್ಕ್ರೀನಲ್ಲಿ ಕಾಣ್ತಾ ಇದೆ. ಇವಾಗ ನೋಡಿ, ಪ್ರಿನ್ಸಿಪಲ್ಸ್ ಆಫ್ ಸ್ಟ್ರಿಕ್ಟ್ ಲಯಬಿಲಿಟಿಲಿ ಏನಂದರೆ, ಆ್ಯಕ್ಟ್ ಆಫ್ ಗಾಡ್, ಅದಕ್ಕೆ ಏನೂ ಮಾಡೋದಕ್ಕಾಗಲ್ಲ ಅಂತಾರೆ, ದೇವರು ಮಾಡಿದ ಕೆಲಸಕ್ಕೆ ಅಲ್ಲಿ ಟಾರ್ಟ್ ಲಾ ಅಪ್ಲಿಕಬಲ್ ಆಗೋದಿಲ್ಲ.
ಇನ್ನೊಂದು ಕನ್ಸೆಂಟ್ ಅಂತಾರೆ. ಇವಾಗ ನಾವೊಂದು ಬಂಜಿ ಜಂಪಿಂಗಿಗೆ ಹೋಗ್ತೀನಿ, ಆವಾಗ ನಂಗೆ ಗೊತ್ತಿರತ್ತೆ ಇದರಲ್ಲಿ ಏನೇನು ರಿಸ್ಕ್ ಇದೆ, ಅದರಲ್ಲಿ ನಾವೊಂದು ಫಾರ್ಮ್ ಸೈನ್ ಮಾಡ್ಬೋದು, ಆಗ ನಾನೇ ಕನ್ಸೆಂಟ್ ಕೊಟ್ಟಿರ್ತೀನಿ. ಸೊ ಅದರಿಂದ ಏನಾದ್ರು ಇಂಜುರಿ ಆದ್ರೂ ನಾನೇ ಅದಕ್ಕೆ ಹೊಣೆ ಅಂತೆಲ್ಲ ನಾವು ಹೇಳಿದಾಗ ಟಾರ್ಟ್ ಲಾ ಅಪ್ಲೈ ಆಗೋದಿಲ್ಲ. ಆ್ಯಂಡ್ ಇನ್ನೊಂದು ಬಂದು ಆ್ಯಕ್ಟ್ ಆಫ್ ಥರ್ಡ್ ಪಾರ್ಟಿ. ಇವಾಗ ನೀವು ಎಗರೋದಕ್ಕೆ ರೆಡಿ ಆಗ್ತಾ ಇದ್ದೀರಾ, ಆಗ ನಿಮ್ಮ ಸ್ನೇಹಿತ ಬಂದು ನಿಮ್ಮನ್ನ ತಳ್ಳಿಬಿಡ್ತಾರೆ. ಸೊ ಆಗ ನಾವು ಅಲ್ಲಿ ಬಂಜಿ ಜಂಪಿಂಗ್ ಆರ್ಗನೈಸ್ ಮಾಡಿದವ್ರ ಮೇಲೆ ನಾವು ಕೇಸ್ ಹಾಕೋದಕ್ಕಾಗೋದಿಲ್ಲ. ಯಾಕಂದರೆ ನಿಮ್ಮ ಸ್ನೇಹಿತನ ಒಂದು ಕಾರ್ಯ ಏನಿದೆ ಅಲ್ಲಿ ಬಂದು ನಿಮ್ಮನ್ನು ತಳ್ಳೋದು, ಅದನ್ನು ಆ್ಯಕ್ಟ್ ಆಫ್ ಥರ್ಡ್ ಪಾರ್ಟಿ ಅಂತ ಕನ್ಸಿಡರ್ ಮಾಡ್ತಾರೆ. ಇನ್ನೂ ಒಂದು ಬಂದು ಸ್ಟ್ಯಾಟ್ಯುಟರಿ ಡ್ಯೂಟಿ. ಮೇ ಬಿ ನೀವು ಇವಾಗ ಜಂಪ್ ಮಾಡೋದಕ್ಕೆಲ್ಲ ರೆಡಿ ಇರ್ತೀರಾ, ಆಗ ಬಂದ್ಬಿಟ್ಟು ಒಬ್ಬ ಸೇಫ್ಟಿ ಆಫೀಸರ್ ಬಂದು ಹೇಳ್ಬೋದು, ಇಲ್ಲ ಇದನ್ನು ನಿಲ್ಲಿಸಿ, ಇದಕ್ಕೆ ನಾವು ಪರ್ಮಿಷನ್ ಕೊಡ್ತಿಲ್ಲ, ಇದನ್ನು ನಾವು ಈ ಕ್ಷಣದಿಂದ ನಾವು ಇದನ್ನು ನಿಲ್ಲಿಸ್ತಾ ಇದ್ದೀವಿ ಅಂತ. ಆಗ ನೀವು ಹೋಗ್ಬಿಟ್ಟು ಆರ್ಗನೈಸರ್ ಮೇಲೆ ಡ್ಯಾಮೇಜಸ್ ಕ್ಲೇಮ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಸ್ಟ್ಯಾಟ್ಯುಟರಿ ಡ್ಯೂಟಿ ಮಾಡ್ತಾ ಇದ್ದಾರೆ ಅಲ್ಲಿ ಇರೋ ಸೇಫ್ಟಿ ಆಫೀಸರ್. ಸೊ ಈ ಥರದಲ್ಲಿ ಪ್ರಿನ್ಸಿಪಲ್ಸ್ ಆಫ್ ಸ್ಟ್ರಿಕ್ಟ್ ಲಯಬಿಲಿಟಿ ಬರುತ್ತೆ. ಬಟ್ ಇಂಡಿಯಾ ದೇಶದಲ್ಲಿ ಇನ್ನೊಂದು ಅಬ್ಸಲ್ಯೂಟ್ ಲಯಬಿಲಿಟಿ ಅನ್ನೋದು ಒಂದನ್ನು ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದ್ರು. ಇದು ಜಗತ್ತಿನಲ್ಲಿ ಬೇರೆ ಎಲ್ಲೂ ಇಲ್ಲ. ಇದರಲ್ಲಿ ಏನಂದರೆ ಅಬ್ಸಲ್ಯೂಟ್ ಲಯಬಿಲಿಟಿ ಇಲ್ಲಾಂದರೆ ಏನೇ ಕಾರಣ ಕೊಟ್ಟು ನೀವು ಎಸ್ಕೇಪ್ ಆಗೋದಕ್ಕಾಗೋದಿಲ್ಲ. ಈ ಸ್ಟ್ರಿಕ್ಟ್ ಲಯಬಿಲಿಟಿ ಪ್ರಿನ್ಸಿಪಲ್ಗಿಂತ ಜಾಸ್ತಿ ಇರುವಂಥದ್ದು ಒಂದು ಅಬ್ಸಲ್ಯೂಟ್ ಲಯಬಿಲಿಟಿ. ಇಲ್ಲಿ ಏನೇ ಎಕ್ಸೆಪ್ಷನ್ಸ್ ಇದೆ ಸ್ಟ್ರಿಕ್ಟ್ ಲಯಬಿಲಿಟಿಲಿ, ಇಲ್ಲಿ ಅಕ್ಸೆಪ್ಟ್ ಮಾಡೋದಿಲ್ಲ. ಇದು ಒಂದು ಬಹುಮುಖ್ಯವಾದ ಕೇಸ್ ಅಥವಾ ಉದಾಹರಣೆ ತಗೋಬೇಕಾದ್ರೆ ಭೋಪಾಲ್ ಗ್ಯಾಸ್ ಟ್ರಾಜಿಡಿ ಏನಿದೆ ಅದರಲ್ಲಿ ಹೇಳಿದ್ದೇನೆಂದರೆ, when some company is bringing a dangerous substance, ಒಂದು ಸಬ್ಸ್ಟೆನ್ಸ್ನ ನಾವು ಒಂದು ಭೂಮಿಲೇ ತರ್ತಾ ಇದ್ದೀವಿ ಅಂದರೆ ಅದರಿಂದ ಏನೇ ಹಾನಿಕರ ಕಾರ್ಯಗಳಾದ್ರೂ ಆ ಕಂಪ್ನಿನೇ ಅದಕ್ಕೆ ಲಯಬಿಲಿಟಿನ ಹೊಂದ್ಕೊಳ್ಳುತ್ತೆ, ಆ ಕಂಪ್ನಿನೇ ಅದಕ್ಕೆ ಕಾಂಪನ್ಸೇಷನ್ ಕೊಡಬೇಕು. ಅವ್ರು ಏನೇ ಕಾರಣ ಕೊಡ್ಬೋದು, ಆ್ಯಕ್ಟ್ ಆಫ್ ಗಾಡ್ ಅಂತ ಇರ್ಬೋದು, ಅಥವಾ ಅಲ್ಲಿ ಕೆಲಸಗಾರರು ಮಾಡಿದ್ರು, ಅಥವಾ ಇನ್ನೊಬ್ರು ಯಾರೋ ಬಂದು ಮಾಡಿದ್ರು, ಏನೇ ಇದ್ರೂ ಆ ಕಂಪ್ನಿಗೆ ಆ ಲಯಬಿಲಿಟಿ ಇರುತ್ತೆ. ಅದು ಒಂದು ಅಬ್ಸಲ್ಯೂಟ್ ಲಯಬಿಲಿಟಿ ಬರುತ್ತೆ. ಇನ್ನು ಜನರಲ್ ಡಿಫೆನ್ಸ್ ಅಂದರೆ ಅದರಲ್ಲಿ ಆ್ಯಕ್ಟ್ ಆಫ್ ಗಾಡ್ ಮತ್ತೆ ಇದರಲ್ಲಿ ಬರುತ್ತೆ ಡಿಫೆನ್ಸ್ ಆಗಿ ಹೇಳೋದು ಅಂತಾರೆ. ನನ್ನ ಮೇಲೆ ಅಥವಾ ನನ್ನ ಕಡೆಯಿಂದ ಟಾರ್ಟ್ ಆಗಿದೆ ಅಂತ ಯಾರು ಇದು ಬಂದಾಗ ಡಿಫೆನ್ಸ್ ಲಾಯರ್ಗಳು ಹೇಗೆ ಹೇಳ್ತಾರೆ ಅಂದರೆ it's an act of God. ಅಥವಾ ಪ್ರೈವೇಟ್ ಡಿಫೆನ್ಸ್ ಅಂತಾರೆ. ಇವಾಗ ನಂಗೆ ಯಾರೋ ಹೊಡೆಯೋದಕ್ಕೆ ಬಂದ ಅಥವಾ ಹೊಡೆಯೋ ಥರ ಬಂದ, ಆಗ ನಾನು ಅವನಿಗೂ ಒಂದು ಪ್ರೈವೇಟ್ ಡಿಫೆನ್ಸಲ್ಲಿ ನಾನು ಅದನ್ನು ಡಿಫೆಂಡ್ ಮಾಡಿಕೊಂಡೆ. ಅಥವಾ ಗೊತ್ತಿಲ್ಲದೆ ಇವಾಗ ಆ ಥರ ಹೊಡೆಯೋಕ್ಕೆ ಬಂದಾಗ ಅಂತ ಅನಿಸ್ತು, ನಾನು ಕೈ ಎತ್ತದೆ, ಆ ಕೈ ಎತ್ತಿದಾಗ ಅವನ ಮುಖನೂ ಸಿಕ್ತು, ಸೊ ಮಿಸ್ಟೇಕ್ ಆಗಿ ಅವನಿಗೆ ಬಿತ್ತು, ಅದು ಮಿಸ್ಟೇಕ್ ಅದು. ಸೊ ಆ ಥರ ಜನರಲ್ ಡಿಫೆನ್ಸ್ ಟಾರ್ಟಲ್ಲಿ ಬರೋದೇನು ಅಂದರೆ ಪ್ರೈವೇಟ್ ಡಿಫೆನ್ಸ್ ಇರ್ಬೋದು, ಒಂದು ಮಿಸ್ಟೇಕ್ ಆಗಿರ್ಬೋದು, ಆ್ಯಂಡ್ ಗೊತ್ತಿಲ್ಲದೆ ಒಂದು ನಡೆಯುವಂಥದ್ದು, ಗೊತ್ತಿದ್ದು ನಡೆಯುವಂಥದ್ದು, knowledge of risk and consent ಅಂತ ಏನು ಬರುತ್ತೆ ಇಲ್ಲಿ ಅಪ್ಲಿಕಬಿಲಿಟಿ. ಇವಾಗ ನೀವು ವೀಲಿಂಗ್ ಮಾಡ್ತಿದ್ದು, ವೀಲಿಂಗ್ ಮಾಡ್ತಾ ಬಿದ್ದೋದ್ರೆ ಗಾಡಿಯಿಂದ, ನೀವು ಗಾಡಿ ಮೇಲೆ ಓನರ್ ಅಥವಾ ಗಾಡಿ ಮಾಡಿರೋ ಕಂಪ್ನಿ ಮೇಲೆ ಕೇಸ್ ಹಾಕಿದ್ರೆ ಆಗ ಅವ್ರು ಹೇಳ್ತಾರೆ, you know the knowledge, you should have the knowledge of risk and ಒಂದು ವೀಲಿಂಗ್ ಮಾಡಿದ್ರೆ ಏನಾಗತ್ತೆ ಗಾಡೀಲಿ, ಅದು ಏನು ರಿಸ್ಕ್ ಇದೆ, ಸೊ ಆ ರಿಸ್ಕಿಂದ ಈ ಕಂಪನಿಗೆ ಅದಕ್ಕೂ ಏನು ಸಂಬಂಧ ಇಲ್ಲ, ಸೊ ಅದರಿಂದ ಈ ಕಂಪ್ನಿದು ಏನು ಕಾಂಪನ್ಸೇಷನ್ ಕೊಡೋದಕ್ಕಾಗೋದಿಲ್ಲ ಅಂತ ಆ ಥರ ಜನರಲ್ ಡಿಫೆನ್ಸಸ್ ಬರುತ್ತೆ. So as a general rule ಏನು ನಾವು ಅರ್ಥ ಮಾಡ್ಕೋಬೇಕು ಅಂತಂದರೆ, ಒಂದು ಇಲ್ಲಿ ಏನು ನಡೆದಿದೆ, ಆ ನಡೆದಿರೋದ್ರಿಂದ ಯಾರ್ದಾರಿಗೂ ಹಾನಿಯಾಗಿದೆಯಾ, ಯಾರಿಗಾರು ನೋವು ಉಂಟಾಗಿದೆಯಾ, ಮಾನಸಿಕ ನೋವಾ, ದೈಹಿಕ ನೋವಾ, ಸೊ ಅದೆರಡನ್ನು ಕಂಬೈನ್ ಮಾಡಿರೋವಂಥದ್ದು ಒಂದು. ಇನ್ನೂ ಒಂದು ಏನಂದರೆ, ಇಲ್ಲಿ ಏನಾದ್ರು ಎಕ್ಸೆಪ್ಷನ್ಸ್ ಆಗುತ್ತಾ ಅಂತಾರೆ, ನಾನು ಹೇಳ್ದಂಗೆ ಪ್ರಿನ್ಸಿಪಲ್ಸ್ ಆಫ್ ಸ್ಟ್ರಿಕ್ಟ್ ಲಯಬಿಲಿಟಿ ಇರ್ಬೋದು, ಅಬ್ಸಲ್ಯೂಟ್ ಲಯಬಿಲಿಟಿ ಇರ್ಬೋದು, ಅದು ಏನಾದ್ರು ಅಪ್ಲಿಕಬಲ್ ಆಗುತ್ತಾ ಅನ್ನೋದನ್ನು ನಾವು ನೋಡ್ತೀವಿ. ಕೊನೆಯದಾಗಿ ನಾವೇನು ಅರ್ಥ ಮಾಡ್ಕೋಬೇಕು ಅಂದರೆ, ಟಾರ್ಟ್ ಲಾ ಅಲ್ಲಿ ಏನಾರು ಒಂದು ಕೃತ್ಯ ನಡೆದಿರಬೇಕು ಆ್ಯಂಡ್ ಅಥವಾ ಏನೋ ಒಂದು ಮಾಡಬೇಕಾಗಿದ್ದನ್ನು ಮಾಡಿಲ್ದೇ ಇರೋದು ಆಗುತ್ತೆ. ಸೊ ಅದನ್ನೇ ನಾವು ಆ್ಯಕ್ಟ್ ಆರ್ ಒಮಿಷನ್ ಅಂತ ಹೇಳ್ತೀವಿ. ಸೊ ಅದು ಆಗಿದ್ದಾಗ ಮಾತ್ರ ಟಾರ್ಟ್ ಲಾ ಬರುತ್ತೆ. ಆ್ಯಂಡ್ ಎರಡನೇ ಪಾರ್ಟ್ ಏನಂದರೆ, ಈ ಕೃತ್ಯ ಅಥವಾ ಕೃತ್ಯ ಮಾಡದೇ ಇರೋದ್ರಿಂದ ಒಂದು legal damage, either it can be a violation of rights or it can be some harm or this can be anything, financial ಇರ್ಬೋದು, ಮೆಂಟಲ್ ಡ್ಯಾಮೇಜಸ್ ಇರ್ಬೋದು, ಆ ಥರ. ಸೊ ಅದು ಆಗಿದ್ದಾಗ ಮಾತ್ರ ಟಾರ್ಟ್ ಲಾನ ಅಪ್ಲೈ ಮಾಡ್ಬೋದು. ಸೊ ಇದರಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂದರೆ, tort is a civil wrong, so criminal wrong ಅಲ್ಲ ಇದು, tort is a civil wrong. ಇದರಲ್ಲಿ ಎರಡೂ ಪಾರ್ಟಿಗಳು, ಪ್ರೋ ಆ್ಯಂಡ್ ಅಗನೆಸ್ಟ್ ಏನಿರ್ತಾರೆ, ಅವರಿಬ್ಬರು ಪಾರ್ಟಿಗಳ ಬಿಹೇವಿಯರ್ನ ಕಾಂಡಕ್ಟ್ ಮಾಡೋದಕ್ಕೆ, ಸೊಸೈಟೀಲಿ ಈ ಥರದ ಮುಂದೆ ಮುಂದೆ ಆ ಥರ ಆಗದೆ ಇರೋದಕ್ಕೆ ನೋಡ್ಕೊಳ್ಳೋವಂಥದ್ದು. ಇದು ಒಂದು ಬೇಸಿಕ್ ಆಬ್ಲಿಗೇಷನ್ ಅಂತ ಕೂಡ ನೋಡ್ತಾರೆ ಕೋರ್ಟು. ಅಂತಾರೆ ಇವಾಗ ನಾವು ಎಲ್ಲರೂ ಓಡಾಡ್ತಿದ್ರೆ, ಉಕ್ಕೊಂಡು ಹೋಗ್ತಾ ಇದ್ರೆ ಅದು it's a not a right way to walk around in the public, because ಅದರಿಂದ ಡಿಸೀಸಸ್ ಸ್ಪ್ರೆಡ್ ಆಗ್ಬೋದು, ಕ್ಲೆನ್ಲಿನೆಸ್ ಹಾಳಾಗ್ಬೋದು, it can be dangerous to someone else. So these are all basic obligations ಅಂತ ನಾವು ಹೇಳ್ತೀವಿ. ಆಮೇಲೆ ನನ್ನ ಕಡೆಯಿಂದ ಒಂದಿಷ್ಟು ಡ್ಯೂಟೀಸ್ ಇದೆ as a citizen, whatever role we are in. So ಆ ಡ್ಯೂಟೀಸ್ನ ನಾವು ಫಾಲೋ ಮಾಡಲಿಲ್ಲ ಅಂದರೂ ಕೂಡ ಟಾರ್ಟ್ ಲಾ ಅಪ್ಲೈ ಆಗುತ್ತೆ. ಆ್ಯಂಡ್ ಡ್ಯಾಮೇಜಸ್ ಆದಾಗ ಮಾತ್ರ ಈ ಟಾರ್ಟ್ ಲಾಸ್ನ ಅಪ್ಲೈ ಮಾಡ್ತೀವಿ. ಆ್ಯಂಡ್ ಇದರಲ್ಲಿ ಏನಂದರೆ, ಟಾರ್ಟ್ ಆದಾಗ ಲಿಟಿಗೇಷನ್ ಅಂತ ನಾವೊಂದು ಏನು ಕ್ರಿಯೇಟ್ ಮಾಡ್ತೀವಿ, ಲಿಟಿಗೇಷನ್ ಪ್ರೋಸೆಸ್ ಅಂತ ಮಾಡ್ತೀವಿ, ಅದರಿಂದನೂ ಕೂಡ ಒಂದೊಂದು ಸತಿ ರೂಲ್ಸ್ ಎಮರ್ಜ್ ಆಗುತ್ತೆ. ಸೊ ಇವಾಗ ನಾನು ಹೇಗೆ ಸ್ಪಿಟ್ಟಿಂಗ್ದು ಎಕ್ಸಾಂಪಲ್ ತೊಗೊಂಡು, ಇದೇ ಥರ ತುಂಬ ಕೇಸಸ್ ಬರ್ತಿದ್ರೆ ಆಗ ಜಡ್ಜ್ ಹೇಳ್ಬೋದು, ನಾಳೆಯಿಂದ ಕೋರ್ಟ್ ಆದೇಶದಂತೆ ಯಾರು ಸೇ ಎಕ್ಸಾಂಪಲ್ MG ರೋಡಲ್ಲಿ ಉಗಿಯೋಂಗಿಲ್ಲ. ಸೊ ನಿಮಗೆ ಗೊತ್ತಿರ್ಬೋದು, ಹಲವಾರು ವರ್ಷಗಳ ಹಿಂದೆ ಕ್ರಾಸಿಂಗಿಂದ ಆಕ್ಸಿಡೆಂಟ್ಸ್ ಆಗ್ತಾಯಿತ್ತು. ಸೊ ಆಗ ಏನು ಮಾಡಿದ್ರು, ಜೇ ವಾಕಿಂಗ್ ಅಂತ ನಾವು ಹೇಳ್ತೀವಿ. ಜೇ ವಾಕಿಂಗ್ನ ಬ್ಯಾನ್ ಮಾಡಿದ್ರು ಅಥವಾ ಫೈನ್ ಹಾಕಿದ್ರು. ಕೋರ್ಟ್ಗಳು ಹೇಳ್ತು ಹೋಗಿ ಫೈನ್ ಹಾಕಿ ಅಥವಾ ಅವ್ರನ್ನ ಹಿಡ್ಕೊಂಡು ಬನ್ನಿ ಅಂತೆಲ್ಲ. ಸೊ ಆ ರೀತಿ ರೂಲ್ಸ್ ಕೂಡ ಒಂದು ಬರುವ ಸಾಧ್ಯತೆಗಳಿರುತ್ತೆ ಟಾಟ್ ಸೊಸೈಟಿಲಿ ನಡೀತಾ ಇದೆ ಜಾಸ್ತಿ ಅಂತ ಅನಿಸಿದಾಗ. ಸೊ ಇದೆಲ್ಲ ಟಾಟ್ ಬಗ್ಗೆ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಾದ್ರು ಡೌಟ್ಸ್ ಇದ್ದಲ್ಲಿ ಅಥವಾ ಏನಾದ್ರು ಪ್ರಶ್ನೆಗಳಿದ್ದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಧನ್ಯವಾದಗಳು.